ಕತ್ತಲ ಖಾನಾಕ ದನಗಳು ಕೊರ್ಯಾಕ ಹೋಗಬಾರ್ದೈತಿ. ಈ ಉದ್ದೇಶದಿಂದ ಒಂದು ಜೀವ ರಕ್ಷಾ ಆಗಬೇಕು, ದನಗಳ್ದ ಆಗಲಿ. ಟೋಟಲ್ 200 ದನ, ಎತ್ತ, ಕ್ವಾನ, ದೇಶಿ, ಜರ್ಸಿ, ಎಮ್ಮಿ ಎಲ್ಲ ದನಗಳು ಈಗ ಇದಾವ್ರಿ. 3 ಟನ್ ಮೇವು ಹತ್ತೈತ್ರಿ.
ಹಾಂ.
ಒಂದು ದಿವಸದ 13 ಹಿಡ್ಕೊಂಡು 14,000 ರೂಪಾಯಿ ಒಂದು ದಿವಸದ ಖರ್ಚು ಐತ್ರಿ. ಈಗ 3 ಲಕ್ಷ ಹಿಡ್ಕೊಂಡು 3.5 ಲಕ್ಷ ರೂಪಾಯಿ ತನಕ ನಮ್ದು ಖರ್ಚು ಐತ್ರಿ ಒಂದು ತಿಂಗಳಿಗೆ.
ಹಾಂ. ಹಾಂ.
ಇಲ್ಲಿ ಬಂದು ದನ ಬಿಡೋದಾಯ್ತಂದ್ರ ಒಂದು ಅಮೌಂಟ್ ಒಂದು 5,000 6,000 ರೂಪಾಯಿ ಹಿಂಗೆ ಅಮೌಂಟ್ ನೀವು ನಮಗೆ ಒನ್ ಟೈಮ್ ಕೊಟ್ರಿ.
ಹಾಂ.
ಆಯ್ತು. ಈಗ ಲಾಸ್ ಐತ್ರಿ ನಮ್ಗೆ. ಅಂದ್ರೆ ಲಾಸ್ ಅಂದ್ರೆ ಬರ್ತೈತಿ, ಅಟ್ಟ ಖರ್ಚಿಲ್ಲ, ನಮಗೆ ಮೈನಸ್ ಆಕೈತಿ. ಈ ತಿಂಗಳದಾಗ ಎಟ್ಟು 30,000 ರೂಪಾಯಿ ನಮಗೆ ಲಾಸ್ ಐತ್ರಿ. ಅಷ್ಟ ಕಮ್ಮಿ ದಾನ ಬರ್ಗೈತಿ ಸರ್, ನಾವು ಖರ್ಚು ಹೆಚ್ಚು ಮಾಡಿದ್ವಿ ಖತ ಅಷ್ಟೇ ನಮ್ದು ಇನ್ಕಮ್ ಸೋರ್ಸ್ ಇಲ್ಲಿ ಯಾರು ಬೇರೆ.
ಅಣ್ಣ, ಈ ಗೋಶಾಲೆ ಬದ್ದಲ್ ಒಂದ್ ಜರ ಪರಿಚಯ ಹೇಳ್ರಲ್ಲ, ಈ ಗೋಶಾಲೆ ಹೆಸರು ರೀ.
ಗೋಶಾಲಾ ದಯೋದಯ ಜೀವರಕ್ಷ ಸಮಿತಿ ಗೋಶಾಲಾ ಸದಲಗಾ ಅಂತೇಳಿ ನಮ್ದು ಗೋಶಾಲಾ ಹೆಸರಿದೆ.
ಹ್ಮ್.
ನಮ್ದು ಗೋಶಾಲಾ ಇದು ಸ್ಟಾರ್ಟ್ ಆಗಿ 2008ಕ್ಕೆ ಸ್ಟಾರ್ಟ್ ಆಗೈತ್ರಿ ಗೋಶಾಲಾ.
ಹಾಂ.
ಆಯ್ತು, ಇದು ಹೆಂಗೈತ್ರಿ, ನಮ್ಮ ಜೈನ್ ಸಮಾಜದ ಟ್ರಸ್ಟ್ ವತಿಯಿಂದ ನಡೆಸ್ತೀವ್ರಿ ಗೋಶಾಲಾ.
ಹ್ಮ್.
ಆಚಾರ್ಯ ಶ್ರೀ ವಿದ್ಯಾಸಾಗರ್ ಮಹಾರಾಜ್ ಇವರ ಆಶೀರ್ವಾದದಿಂದ ಇದು 2008ದಾಗ ನಮ್ಮದು ಗೋಶಾಲಾ ಸ್ಟಾರ್ಟ್ ಆಗೈತ್ರಿ.
ಹ್ಮ್.
ಅಂತ ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಅಂದ್ರೆ ಏನ್ರಿ, ಕತ್ತಲ ಖಾನಾಕ ದನಗಳು ಕೊರ್ಯಾಕ ಹೋಗಬಾರ್ದೈತಿ. ಈ ಉದ್ದೇಶದಿಂದ ಒಂದು ಜೀವ ರಕ್ಷಾ ಆಗಬೇಕು, ದನಗಳ್ದ ಆಗಲಿ ಗೋ ಮಾತಾಗಳ್ದ ಆಗಲಿ ಅಂತೇಳಿ ಈ ಉದ್ದೇಶದಿಂದ 2008ಕ್ಕೆ ನಮ್ಮದು ಗೋಶಾಲ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್.
ಸ್ಟಾರ್ಟ್ ಮಾಡಿದವಾಗ ನಮ್ಮ ಕಡೆ 5 ದೇಶೀಯ ಆಕಳುಗಳು ಇದ್ದವು ರೀ.
ಹ್ಮ್.
ಈಗ ನಮ್ಮ ಕಡೆ ಟೋಟಲ್ 200 ದನ, ಈಗ ಗೋಮಾತೆಗಳು ಎಲ್ಲ ಸುವ್ಯವಸ್ಥಿತ ಸಂಗೋಪನದಾಗಿಂದ ನಮ್ಮದು ಗೋಶಾಲ ನಮ್ಮದು ನಡ್ದೈತಿ ರೀ. ನಮ್ಮ ಗೋಶಾಲದಾಗ ಎತ್ತ, ಕ್ವಾನ, ದೇಶಿ, ಜರ್ಸಿ, ಎಮ್ಮಿ ಎಲ್ಲ ದನಗಳು ಈಗ ಇದಾವ್ರಿ. ಈಗ ನೋಡಕದೇರಿ ಇದ್ರಾಗ ಎಲ್ಲ ದನಗಳು ನಮ್ಮ ಕಡೆ ಮಿಕ್ಸ್ ಇದಾವ್ರಿ. ನಾವು ಅವ ಇವ ತಗೋತೀವಿ ಹಿಂಗಿಲ್ರಿ, ಎಲ್ಲ ದನ ತಗೋತೀವಿ.
ಹ್ಮ್. ಹ್ಮ್.
ಒಟ್ಟು ಕೊರಿಗೆ ಹೋಗ್ಬಾರ್ದು ಅಂತೇಳಿ ರೈತರು ನಮ್ಮ ಕಡೆ ಬಂದು ಸಂಪರ್ಕ ಮಾಡ್ತಾರ್ರಿ, ಬಿಟ್ಟು ಹೋತಾರು. ನಾವು ತಗೋತೇವ್ರಿ, ಕಟ್ಕೋತೇವು. ನಾವು ಅವತರ ಅಂತ ಕ್ರಿಯೆದ ಅಂತ ದಿವಸ ತಕ್ಕ ನಾವು ಸಂಗೋಪನೆ ಮಾಡ್ತೇವ್ರಿ. ಮತ್ತು ಇದೆಲ್ಲ ಇಡೀ ಗೋಶಾಲ ಎಲ್ಲ ಮಂದಿ ದಾನ ಏನು ಕೊಡ್ತೈತ್ರಿ ರೊಕ್ಕ, ಆ ದಾನ ರೂಪ ಮ್ಯಾಗ ನಮ್ಮ ಗೋಶಾಲ ನಡಿತೈತಿ.
ಹ್ಮ್. ಇದನ್ನ ಇವಕ್ಕ ಮೇವ ಇದನ್ನ ಎಲ್ಲ ಫೀಡ್ ಎಲ್ಲ ನಿಮ್ ಕಡೆದ್ರು ದಾನ ಕೊಟ್ಟದಿತ್ರ?
ಇಲ್ಲಿ ಮಂದಿ ದುಡ್ಡು ಬಿ ದಾನ ಕೊಡ್ತಾರ್ರಿ, ಮೇವನು ದಾನ ಕೊಡ್ತಾರು.
ಹಾಂ. ಹ್ಮ್.
ಮತ್ತು ಹಿಂಡಿ, ಸರ್ಕಿ ಪೇಂಡ ಇದು ಏನಂತವ್ರಲ್ಯ ಆ ಥರದ ಖಾದ್ಯ ಅದು ದಾನ ಕೊಡ್ತಾರು.
ಹಾಂ. ಹ್ಮ್. ಹ್ಮ್.
ಅದನ್ನೆಲ್ಲ ನಾವು ತಂದು ಹಾಕ್ತೇವ್ರಿ. ದಿನಕ್ಕೆ 3 ಟನ್ ಮೇವು ಹತ್ತೈತ್ರಿ.
ಹಾಂ.
ಒಂದು ದಿವಸದ 13 ಹಿಡ್ಕೊಂಡು 14,000 ರೂಪಾಯಿ ಒಂದು ದಿವಸದ ಖರ್ಚು ಐತ್ರಿ.
ಹಾಂ.
ತಿಂಗಳಿಗೆ 3 ಲಕ್ಷ ಹಿಡ್ಕೊಂಡು 3.5 ಲಕ್ಷ ರೂಪಾಯಿ ತನಕ ನಮ್ದು ಖರ್ಚು ಐತ್ರಿ ಒಂದು ತಿಂಗಳಿಗೆ ರೀ.
ಹಾಂ.
ಎಲ್ಲ ದಿನ ಮಾರ್ತಂದು ನಾವು ಗೋಶಾಲ ನಡೆಸ್ತೇವೆ.
ಎಷ್ಟು ಜನ ಮಾಡ್ತಾರಣ್ಣ ಇಲ್ಲಿ ಕೆಲಸ?
ಇಲ್ಲಿ ಟೋಟಲ್ 5 ಜನ ರೀ. 4 ಮಂದಿ ವರ್ಕರ್ಸ್ಗಳು ಇದಾರೆ ರೀ.
ಹಾಂ.
ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ ರೀ.
ಹಾಂ.
ಮತ್ತು ಟ್ರಸ್ಟಿ ಇದಾರೆ ರೀ.
ಹಾಂ.
33 ಮಂದಿ ಟ್ರಸ್ಟಿ ಇದಾರೆ ರೀ.
ಹ್ಮ್.
ಬಾಡಿ ಕಮಿಟಿ ಐತ್ರಿ, ಟ್ರಸ್ಟಿ ಐತಿ, ಅದಕ್ಕೆ ಅವರು ಎಲ್ಲ ನೋಡ್ಕೋತಾರೆ.
ಹಾಂ. ಹ್ಮ್. ಅವ್ರ ಹೆಂಗ ಇಲ್ಲೇ ಲೋಕಲ್ದಾರ್ದಾರ?
ಹಾಂ, ಎಲ್ಲ ಲೋಕಲ್ದವ್ರು ಇದಾರೆ, ಎಲ್ಲ ಸದಲ್ಗದವ್ರು ಟ್ರಸ್ಟಿ ಇದಾರೆ.
ಇದನ್ರಿ ಕೆಲಸ ಮಾಡೋರ್ರಿ?
ಕೆಲಸ ಮಾಡೋರು ಇಲ್ಲೇ ಲೋಕಲ್ದವ್ರು ಇದಾರೆ.
ಹಾಂ.
ಅವ್ರಿಗೂ ಪೇಮೆಂಟ್ ಐತ್ರಿ.
ಹಾಂ.
ಎಲ್ಲ ಪೇಮೆಂಟ್ ಅವ್ರಿಗೂ ಪೇಮೆಂಟ್ ಕೊಡ್ತೀವಿ ರೀ.
ತಿಂಗಳ ಪೇಮೆಂಟ್ ಎಷ್ಟು?
ಅವ್ರಿಗೂ ಒಬ್ಬೊಬ್ರಿಗೆ 15-15 ಸಾವಿರ ರೂಪಾಯಿ ಪೇಮೆಂಟ್ ಐತ್ರಿ. ಮುಂಜಾನೆ 7ಕ್ಕೆ ಬಂದ್ರ ಅಂದ್ರೆ ಸಾಯಂಕಾಲ 7 ಗಂಟೆ ತನಕ ಇರ್ತಾರೆ ಕೆಲಸ ಮಾಡಕ್ಕೆ.
ಹ್ಞೂ. ಇದು ಇಲ್ಲಿ ನಿಮ್ಮ ಸದಲ್ಗದಾಗ ಅಷ್ಟೇ ಇದ್ರು ಗೋಶಾಲೆ, ಮತ್ತೆ ಬೇರೆ ಕಡೆ ಐತ್ರಿ?
ಹಾಂ, ಇಲ್ಲಿಗ ಆಸ್ಪಾಸ್ ಸದಲ್ಗದಾಗ ನಮ್ಮಲ್ಲಿ ಅಷ್ಟೇ ಐತ್ರಿ ಗೋಶಾಲ.
ಹಾಂ
ಸರೌಂಡಿಂಗ್ ಒಂದು 50 ಕಿಲೋಮೀಟರ್ದಾಗ ಇಲ್ಲಿ ಯಾವ ಗೋಶಾಲ ಇಲ್ಲ, ನಮ್ದು ಅಷ್ಟೇ ಐತಿ.
ಹಾಂ. ಹ್ಞೂ. ಇದನ್ನ ದನಗಳ ಈಗ ಯಾರ ರೈತರು ತಂದು ಕೊಟ್ರಂದ್ರ ಈಗ ಅಗ್ರಿಮೆಂಟ್ ಮಾಡ್ಕೊಂಡ್ ತಗೋದ್ರು ಹೆಂಗ್ ತಗೋದ್ರ?
ಹಾಂ, ಇಲ್ರಿ, ಅಗ್ರಿಮೆಂಟ್ ಎಲ್ಲ ಏನಿಲ್ರಿ. ಈಗ ನೀವು ಬಿಡೋದಾಯ್ತಂದ್ರ ನಮ್ಮ ಕಡೆ ಬಂದು ನೀವು ದನದ ಫೋಟೋ ಎಲ್ಲ ತೋರ್ಸಿರಂದ್ರ ನಾವು ನೋಡ್ತೀವ್ರಿ ದನ ಹೆಂಗೈತಿ ಏನೈತಿ.
ಹಾಂ
ಆಮೇಲೆ ಇಲ್ಲಿ ಬಂದು ದನ ಬಿಡೋದಾಯ್ತಂದ್ರ ಒಂದ್ ಅಮೌಂಟ್ ಒಂದ್ 5,000 6,000 ರೂಪಾಯಿ ಹಿಂಗ ಅಮೌಂಟ್ ನೀವು ನಮಗ್ ಒನ್ ಟೈಮ್ ಕೊಟ್ರಿ, ಅಪ್ ರಿಸೀಟ್ ಮಾಡಿ ಕೊಡ್ತೀವ್ರಿ ನಿಮ್ಗ.
ಹಾಂ ಹಾಂ.
ಅದ್ ಬಿಟ್ಟ ನಂತರ ಆ ಥರದ ಅಂತ್ಯ ದಿವಸ ತಕ, ಆ ಥರದ ಲಾಸ್ಟ್ ಸ್ಟೇಜ್ ತಕ ನಾವು ಎಲ್ಲ ಖರ್ಚು ಇದು ಮಾಡ್ತೇವ್ರಿ. ಒಮ್ಮೆ ನೀವು ಕೊಟ್ಟ ಪಾವತಿ ಮಾಡಿ ಹೋದ್ರಿ ಅಂದ್ರೆ ನಾವು ಹೊಳ್ಳಿ ನಿಮ್ಗೆ ಮತ್ತೆ ರೊಕ್ಕ ಕೊಡ್ರಿ, ಮೇವು ಕೊಡ್ರಿ, ನಿಮ್ ದನಿಗೆ ದವಾಖಾನಿಗೆ ತೋರ್ಸಿತಿ ಅಂಥದ್ದು ಏನಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಒಮ್ಮೆ ಬಿಟ್ರಿ ಅಂದ್ರೆ ಅದ ನಿಮ್ದು 5,000 ರೂಪಾಯಿ ಖರ್ಚು ಮ್ಯಾಗ ನಾವು ದಂಡಿ ತಕ ದನದ ಉಸಬ್ರಿ ಮಾಡ್ತೀವಿ.
ಹ್ಞೂ. ಅಂದ್ರೆ ಈಗ ರೈತರ ನಮ್ಮ ದನ ಏನೈತಿ ಎಲ್ಲ ಹೇಳ್ತಾರೆ.
ಹಾ, ನಿಮ್ಮ ದನ ಈಗ ನೀವು ಬಿಟ್ಟ ನಂತರ ನೀವು ಯಾವಾಗ ಬಿ ಬಂದ್ರಿ ಅಂದ್ರೆ ನಿಮ್ಗೆ ದನಿಗೆ ನಿಮ್ ದನ ಕಾಣ್ತೈತ್ರಿ ನಮ್ಮ ಗೋಶಾಲದಾಗ.
ಹ್ಞೂ. ಹಾಂ ಹಾಂ.
ಅದಕ್ಕಾಗಿ ಏನಾರೇ ಆಯ್ತು, ಅದು ಕುಂಡ್ರ ಬಿತ್ತು, ವಯಸ್ಸಾಯ್ತು, ಟ್ರೀಟ್ಮೆಂಟ್ ಮಾಡಿದ್ವು ಅಂದ್ರೆ ಬಿ ನಿಮಗೆ ತಿಳಿಸ್ತೇವ್ರಿ. ನಿಮ್ ಕಾಂಟ್ಯಾಕ್ಟ್ ನಂಬರ್ ಇರ್ತೈತ್ರಿ, ನಿಮಗೆ ತಿಳಿಸ್ತೇವ್ರಿ.
ಹ್ಞೂ
ನಿಮ್ ದನಿಗೆ ಟ್ರೀಟ್ಮೆಂಟ್ ಮಾಡಿದೇವು, ಹಿಂಗೆ ಕುಂಡ್ರ ಬಿದ್ದೈತಿ, ವಯಸ್ಸಾಗಿಂದೈತಿ, ಈಗ ಲಾಸ್ಟ್ ಸ್ಟೇಜ್ದಾಗ ಐತಿ, ಕಿವ ಎಕ್ಸ್ಪೈರ್ ಆಗೈತಿ ಅಂತೇಳಿ ಆಗಿತ್ರ ಬಿ ನಿಮಗೆ ತಿಳಿಸ್ತೇವ್ರಿ.
ಹ್ಞೂ ಹ್ಞೂ
ನೀವು ಬರೋ ತಕ ಬೇಕಾದ್ರೆ ವೇಟ್ ಮಾಡ್ತೇವ್ರಿ, ಹಂಗ ದನ ಇಡ್ತೇವ್ರಿ.
ಹ್ಞೂ ಹ್ಞೂ
ಇಲ್ಲ ನಮಗೆ ಬರಕ್ಕಾಗಿಲ್ಲ ಅಂದ್ರೆ ಇನ್ನು ನಮ್ಮ ಮುಂದಿನ ಕಾರ್ಯಕ್ರಮ ಮಾಡ್ತೇವ್ರಿ. JCB ತಂದು ಇಲ್ಲೇ ಹೋಗೋದು, ಇಲ್ಲೇ ಇದು ಮಾಡ್ತೇವೆ.
ಹ್ಞೂ. ಎಷ್ಟು ವರ್ಷ ಆತ್ರಿ ನೀವು ಇಲ್ಲಿ ಇದಾಯ್ತು ಮಾಡಿದಾರೆ ಮ್ಯಾನೇಜರ್?
ಈಗ ನಾ ಈಗ 6 ವರ್ಷ ಐತ್ರಿ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತೇನೆ ರೀ.
ಹ್ಞೂ.
ಅದಕ್ಕಿಂತ ಮೊದಲು 2008ರಿಂದ ನಮ್ಮ ಗೋಶಾಲ ಸ್ಟಾರ್ಟ್ ಐತಿ.
ಸ್ಟಾರ್ಟ್ ಆಯ್ತು. ನಮ್ಮ ಯೂಟ್ಯೂಬ್ ವತಿಯಿಂದ ನಿಮ್ದು ವೀಕ್ಷಕರು ಯಾರಾದರೂ ಡೊನೇಟ್ ಮಾಡ್ಬೇಕಂತಂದ್ರ ನಿಮ್ಮ ಸಂಪರ್ಕ ಹೇಳ್ರಲ್ಲ.
9164815525.
ಏನರ ದಾನ ಮಾಡೋದಿತ್ತಂದ್ರ ಆ ನಂಬರ್ಕ ಕಾಂಟ್ಯಾಕ್ಟ್ ಮಾಡ್ರಿ, ದಾನ ಮಾಡ್ಬೋದು.
ಇವ್ರದ್ದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಇವರು ನಮ್ಮ ಗೋಶಾಲೆಕಿಂದ ಭೇಟಿ ಕೊಟ್ಟು ಒಂದು ಚಲೋ ಒಳ್ಳೆ ಕಾರ್ಯ ಮಾಡ್ತಾ ಇದ್ದರು ಕಿ ಜನರಿಗೆ ಈ ಥರದ ಮಹತ್ವದ ಗೋಶಾಲದ ಏನೈತಿ ಅದು ತೋರ್ಸೋದು ಒಂದು ಭಾವ ಆಗೈತಿ ಅವ್ರಿಗೆ. ಸುಟ್ಟಟ್ಟಿಂದ ಇಲ್ಲಿ ಬಂದು ಒಂದು ವಿಡಿಯೋ ಮಾಡಿ ನಿಮ್ಮ ಎಲ್ಲ ಚಾನಲ್ ಮೂಲಕ ಎಲ್ಲರಿಗೆ ಗುರ್ತಾಗ್ಲಿ ಅಂತೇಳಿ ಒಂದು ಅಡ್ವರ್ಟೈಸ್ ರೂಪದಾಗ ಇವತ್ತು ಒಂದು ಚಲೋ ಕಾರ್ಯ ಮಾಡಿದರು. ಇವ್ರಿಗೆ ಎಲ್ಲರಿಗೆ ಒಳ್ಳೇದಾಗ್ಲಿ ಅಂತೇಳಿ ಅವ್ರಿಗೆ ನನ್ನ ವತಿಯಿಂದ, ನಮ್ಮ ಗೋಶಾಲೆ ವತಿಯಿಂದ ತುಂಬ ತುಂಬ ಧನ್ಯವಾದ.